ನಾಶನದ ಗುಂಡಿಯಿಂದ ನಮ್ಮನ್ನ ಮೇಲಕ್ಕೆತ್ತಿ ಬಂಡೆಯ ಮೇಲೆ ನಿಲ್ಲಿಸಿದ್ದಾರೆ. ನಂಬುವವರು ಮಾತ್ರ ಜೋರಾಗಿ ಕೈ ತಟ್ಟಿ ಆ ದೇವರಿಗೆ, ನಮ್ಮನ್ನ ಬಂಡೆಯ ಮೇಲೆ ನಿಲ್ಲಿಸಿದ ದೇವರು. ಹಾಲೆಲೂಯಾ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಅಮ್ಮ, ಹೊಲಸಾದ ಕೆಸರಿಂದ ನಮ್ಮನ್ನ ಮೇಲೆ ಕೆತ್ತಿದ್ದಾನೆ, ನಾಶನದ ಗುಂಡಿಯಿಂದ. ಯಾವತ್ತೋ ನಾಶವಾಗಬೇಕಾದ ನಿನ್ನ ಕುಟುಂಬ, ಯಾವತ್ತೋ ನಾಶವಾಗಬೇಕಾದರೆ ನಿನ್ನ ಜೀವಿತ, ಯಾವತ್ತೋ ಮಣ್ಣಿಗೆ ಸಮವಾಗಬೇಕಾದ ನಿನ್ನ ಜೀವಿತನ ದೇವರು ಪ್ರೀತಿಸಿ ಆತನ ರಕ್ತದಿಂದ ತೊಳೆದು ಶುದ್ಧೀಕರಿಸಿ ನಿನ್ನ ನಾಶನದ ಗುಂಡಿಯಿಂದ ಮೇಲಕ್ಕೆತ್ತಿ ಬಂಡೆಯ ಮೇಲೆ ನಿಲ್ಲಿಸಿದ್ದಾನೆ. ಅಲ್ಲೆಲೂಯ, ಅಲ್ಲೆಲೂಯ. ಎಲ್ಲರ ಜೀವಿತದಲ್ಲಿ ನಾನೇನು ಉತ್ತಮನಲ್ಲ, ನಾನೇನು ಪರಿಶುದ್ಧನಲ್ಲ, ನಾನು ಒಂದಿನ ಪಾಪದಲ್ಲೇ ಇದ್ದೆ. ಆದ್ರೆ ಯೇಸು ನಮ್ಮನ್ನು ಹುಡುಕಿ ಬಂದು ಆ ಹೊಲಸಾದ ಕೆಸರಿಂದ ಎತ್ತಿ, ಮಗನೇ.